ನಮಸ್ಕಾರ ವೀಕ್ಷಕರೇ, ಟಿವಿ ಸಿಕ್ಸ್ಟಿ ಸಿಕ್ಸ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಗೋನಾಳ ಗ್ರಾಮಕ್ಕೆ, ಆ, ಗೋ- ನಮ್ಮೂರ ಸುದ್ದಿನ ಮಾಡೋದಕ್ಕೆ. ಆ, ಗೋನಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳ್ತಿರ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಗೋನಾಳ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಮನೆಗಳ ನಡುವೆ ಒಂದು ಕೊರೆದ ಬಾವಿ ಇದೆ. ಇದರಿಂದ ಪಕ್ಕದಲ್ಲಿರುವ ಮನೆಗಳ ಗೋಡೆಗಳು ಕುಸಿಯುತ್ತಿದೆ. ಅದರ ತೇವಾಂಶದಿಂದ ಒಂದು ಮನೆ ಬಿದ್ದು ಹೋಗಿದೆ. ಗ್ರಾಮಸ್ಥರು ಆ ಬಾವಿಯನ್ನು ಮುಚ್ಚಬೇಕೆಂದು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಟಿವಿ ಅರವತ್ತಾರು ಕನ್ನಡ ನ್ಯೂಸ್ ಚಾನೆಲ್ ಮೂಲಕ ಕೇಳಿಕೊಂಡಿದ್ದಾರೆ. ಗ್ರಾಮದ ಪ್ರತಿ ಮನೆಗಳಿಗೆ ಜೆಜೆಎಂ ಯೋಜನೆಯ ನಳಗಳಿವೆ. ಅದರಲ್ಲಿ ಕೆಲವು ಮನೆಗಳಿಗೆ ಕುಡಿಯುವ ನೀರು ಬರುತ್ತಿಲ್ಲ. ಗ್ರಾಮದಲ್ಲಿ ರುದ್ರಭೂಮಿಯ ಸಮಸ್ಯೆ ಬಹಳ ದೊಡ್ಡದಾಗಿದೆ. ಗ್ರಾಮದಲ್ಲಿ ಜನರು ತೀರಿಕೊಂಡರೆ ಅಂತ್ಯಸಂಸ್ಕಾರ ಮಾಡಲು ರುದ್ರಭೂಮಿಯ ಕೊರತೆಯಿದೆ. ಈ ಸಮಸ್ಯೆಯನ್ನು ಗ್ರಾಮಸ್ಥರು ಈಗಾಗಲೇ ಗ್ರಾಮ ಪಂಚಾಯತಿಗೆ ಮಾಹಿತಿ ನೀಡಿದ್ದಾರೆ. ಆದರೂ ಕೂಡ ಸಮಸ್ಯೆಯನ್ನು ಬಗೆಹರಿಸಿಲ್ಲ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಸ್ಥರಿಗೆ ರುದ್ರಭೂಮಿಯನ್ನು ಒದಗಿಸಬೇಕೆಂದು ಟಿವಿ ಅರವತ್ತಾರು ಕನ್ನಡ ನ್ಯೂಸ್ ಚಾನೆಲ್ ಮೂಲಕ ಕೇಳಿಕೊಂಡರು. ಗ್ರಾಮದಲ್ಲಿ ಬೆಳಿಗ್ಗೆ ಶಾಲೆಗೆ ಹೋಗುವ ಮಕ್ಕಳಿಗೆ ಬಸ್ ವ್ಯವಸ್ಥೆ ಸರಿಯಾಗಿಲ್ಲ. ಶಾಲಾ ಸಮಯಕ್ಕೆ ಒಂದೇ ಒಂದು ಬಸ್ ಬರುತ್ತದೆ. ಅದರಲ್ಲಿ ಎಲ್ಲ ಹಳ್ಳಿಗಳ ಮಕ್ಕಳು ಇರುವುದರಿಂದ ಬಸ್ ಫುಲ್ ಆಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಲು ತೊಂದರೆಯಾಗುತ್ತಿದೆ. ಬೆಳಗಿನ ಸಮಯ ಒಂದು ಬಸ್ ಹೆಚ್ಚುವರಿಯಾಗಿ ಬಿಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿ ನೀರು ಮನೆ ಒಳಗೆ ನುಗ್ಗುತ್ತಿದೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಯರಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ಮತ್ತೆ ಬದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತಹ ಪರಿಸ್ಥಿತಿ ಉಂಟಾಗಿದೆ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ ಟಿವಿ ಅರವತ್ತಾರು ಕನ್ನಡ ನ್ಯೂಸ್ ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಆ, ನಮಸ್ಕಾರ ವೀಕ್ಷಕರೇ, ಟಿವಿ ಸಿಕ್ಸ್ಟಿ ಸಿಕ್ಸ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಆ, ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಆ, ಮುದ್ದೇಬಿಹಾಳ ತಾಲೂಕಿನ ಗೋನಾಳ ಗ್ರಾಮಕ್ಕೆ. ಆ, ಗೋನಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಗ್ರಾಮಸ್ಥರನ್ನ ಕೇಳಿದ್ಕೊಂಡು ಬನ್ನಿ ವೀಕ್ಷಕರೇ. ಹೇಳ್ರಿ,
ಇಲ್ಲಿ ಇಲ್ಲಿ ಮಹಿಳೆಯರಿಗೆ ಮತ್ತು ಗಂಡ್ ಮಕ್ಕಳಿಗೆ ರೀ ಆ, ಪೈಖಾನಿ ವ್ಯವಸ್ಥೆ ಇಲ್ಲ.
ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ.
ಹಾ, ಸಾರ್ವಜನಿಕ ಶೌಚಾಲಯ ಇಲ್ಲ.
ಹ್ಮ್.
ಆಮೇಲೆ ಮಣ್ಣು ಕೊಡಕ್ಕೆ ರುದ್ರಭೂಮಿ ವ್ಯವಸ್ಥೆ ಇಲ್ಲ. ಯಾರಾದ್ರೂ ಆಸ್ತಿ ಇರ್ಲಾರ್ದವ್ರಿಗೆ, ಹೊಲ ಇದ್ದವ್ರಂತ್ರು ಅವ್ರವ್ರ ಹೊಲದಾಗ ಕೊಟ್ಕೋತಾರ.
ಹ್ಮ್ ಹ್ಮ್
ಕೆಲವೊಂದಿಷ್ಟು ಮಂದಿ ಜಮೀನ್ ಇಲ್ಲ, ಅವ್ರದ್ದು ಬಹಳ ಸಮಸ್ಯೆ ಐತಿ.
ಹ್ಮ್. ಅಂದ್ರೆ ಜಮೀನ್ ಇರ್ಲಿ ಬಿಡ, ಒಂದು ಊರಾಗ ಒಂದು ರುದ್ರಭೂಮಿ ಇರ್ಬೇಕು.
ಹಾ, ರುದ್ರಭೂಮಿ ಅಂತೂ ಇಲ್ಲ ಇಲ್ಲ ನಮ್ಮಲ್ಲಿ.
ಹ್ಮ್.
ಹ್ಮ್, ಮತ್ತೇನು ಸಮಸ್ಯೆ ಏನಿಲ್ಲ.
ರುದ್ರಭೂಮಿ ಸಮಸ್ಯೆ ಇದೆ.
ಹಾ, ರುದ್ರಭೂಮಿದು ಮತ್ತು ಇದು ಶೌಚಾಲಯ ಐತ್ರಿ.
ಹ್ಮ್
ಮಹಿಳೆಯರಿಗೆ ಆಯ್ತು ಮತ್ತು ಗಂಡ್ ಮಕ್ಳಿಗೆ ಆಯ್ತು.
ಹ್ಮ್.
ಇದು ಸಾರ್ವಜನಿಕವಾಗಿ ಇಲ್ರಿ.
ಹ್ಮ್
ರಿಸಸ್ ಹೋಗಕ್ ಒಂದ್ ಪೈಖಾನಿ ವ್ಯವಸ್ಥೆ ಸಹಿತ ಇಲ್ಲ ಸಾರ್ವಜನಿಕವಾಗಿ.
ಹ್ಮ್. ಅಂದ್ರೆ ರಾತ್ರಿಗಳ ಹೋಗ್ಲಾಕ ತೊಂದರೆ ಆಗುತ್ತೆ ಮತ್ತೆ ಹ್ಮ್
ಹಾ, ಅದು ಸಮಸ್ಯೆ ಆಗತ್ರಿ. ಇಲ್ಲಿ ಆಲ್ಮೋಸ್ಟ್ ಯಾರು ಮನೆಯಲ್ಲಿ ಯಾರು ಪೈಖಾನೆ ಮಾಡ್ಕೊಂಡಿಲ್ಲ ಯಾರು.
ಹಾ.
ಹೊರಗಡೆ ಹೋಗ್ಬೇಕು. ಒಂದ್ ರಿಸಸ್ ಹೋಗ್ಬೇಕಾದ್ರೂ ಮತ್ತು ಟಾಯ್ಲೆಟ್ ಹೋಗ್ಬೇಕಾದ್ರೆ ಎರಡು ಹೊರಗಡೆ ಹೋಗ್ಬೇಕು.
ಹ್ಮ್.
ಇಲ್ಲಿ ಮೇನ್ ಸಮಸ್ಯೆ ಇರೋದೇ ಆ, ರುದ್ರಭೂಮಿ ಒಂದು, ಎರಡನೇದು ಶೌಚಾಲಯ, ಎರಡೇ ಸಮಸ್ಯೆ. ಹಾನ್.
ಈಗ ಗ್ರಾಮ ಪಂಚಾಯತ್ ಶೌಚಾಲಯದ ಸಮಸ್ಯೆಗಳು ಗೊತ್ತಲ್ರಿ?
ಹಾ, ಗೊತ್ತೈತ್ರಿ ಅವ್ರಿಗೆ ಎಲ್ಲಾ.
ಹ್ಮ್
ನಾವು ಇದು ರುದ್ರಭೂಮಿದು ಆಲ್ರೆಡಿ ಎಲ್ಲಾ ತಲಾಟಿ ಅವ್ರಿಗೆ, ಆಮೇಲೆ ಶಾಸಕರಿಗೆ ಎಲ್ಲರಿಗೂ ಹೇಳಿದ್ದೈತದು.
ಹ್ಮ್ ಹ್ಮ್
ಆದ್ರೆ ಇನ್ನೂವರೆಗೂ ಏನ್ ನಮ್ಮಲ್ಲಿ ಅವರು ಯಾರೋ ಜಮೀನ್ ಕೊಟ್ರ ನಾವ್ ಇದು ಮಾಡ್ತೀವಿ ಅಂತ ಹೇಳಂದ್ರು. ಆದ್ರೆ ಯಾವ ಜಮೀನ್ ಇದಾಗಿಲ್ಲ.
ಹ್ಮ್ ಅಂದ್ರೆ ನಿಮ್ಗೆ ಜಾಗದ ಸಮಸ್ಯೆ ರೀ?
ಇನ್ನೂವರೆಗೂ ಯಾವ ಕೊಟ್ಟಿಲ್ರಿ. ಹಾ, ಜಾಗದ ಸಮಸ್ಯೆ ಐತಿ.
ರುದ್ರಭೂಮಿ.
ಹಾ, ಹ್ಞೂನ್ರಿ.
ಹ್ಮ್.
ಇಲ್ಲ, ನಾವೇನಂದೆ ಇಲ್ಲಿ ಕ್ಯಾನಲ್ ಹೆಂಗೂ ಅಕೋರಾಗಿದ್ದದಾವು, ಆಸ್ಪಾಸ್ ಅಂತರು ಜಾಗ ಇರ್ತ ಕಡಿಕ ಅಲ್ಲೇ ಅವ್ರ ಬಾಜು ನಮ್ಗೆಲ್ಲಾರ ಅನುಕೂಲ ಮಾಡ್ಕೊಡ್ರಿ ಇದ್ದಲ್ಲೇ ಅಂತಂದೆ.
ಹ್ಮ್. ಹ್ಮ್.
ಒಮ್ಮೆ ಬಂದಿದ್ರು ತಹಸೀಲ್ದಾರ್ ಸಾಹೇಬ್ರು, ಅವ್ರ ಬಾಜು ಅಲ್ಲಿ ಕ್ಯಾನಲ್ ಬಾಜು.
ಹ್ಮ್.
ಅವರು ಇದು ಮಾಡ್ಕೊಡ್ರಿ, ಅಲ್ಲೇ ನಡಿತೈತಿ, ನಮ್ಮಲ್ಲಿ ಏನು ಸ್ವಲ್ಪ ಜನ ಅಷ್ಟೇ ಹೊಲ ಇರ್ಲಾರ ಅದಾರ.
ಹ್ಮ್.
ಅದು ಯಾವ ಒಂದು ಅನ ಅನಾನುಕೂಲ ಆದಾಗ ಅಲ್ಲಿ ನಾವು ಮಾಡ್ಕೊತೀವಿ ಅಂದಿವಿ. ಹ್ಞೂ ಅಂದ್ರು, ಅವ್ರು ಮಾಡ್ಲಿಲ್ಲ ಅವ್ರು ಅಷ್ಟೇ.
ಅವ್ರು ಮಾಡ್ಲಿಲ್ಲ?
ಮಾಡಿಲ್ರಿ.
ರೆಸ್ಪಾನ್ಸ್ ಕೊಟ್ಟಿಲ್ರಿ ಅವಾಗ?
ಏನ ಏನ ಏನಿಲ್ಲ.
ಹ್ಮ್.
ಮ- ಏನೂ ಮಾಡಿಲ್ರಿ.
ಹ್ಮ್.
ಹ್ಮ್.
ಊರಾಗ ಏನ್ರ ಕುಡಿಯೋ ನೀರುಗಳು ಅದಾವನ್ರಿ ಬರ್ತಾವ?
ಇಲ್ಲ, ಆ, ನೀರಿಂದ ಎಲ್ಲ ಅನುಕೂಲ ಐತ್ರಿ. ಮತ್ತೇನ್ ಹಾ, ಆಗ್ಯಾವ್ರಿ, ಎಲ್ಲ ಆಗ್ಯಾವ.
ಸಿ ರೋಡ್ಗಳು, ಚರಂಡಿಗಳು? ಊರಾಗ ಗ್ರಾಮ ಪಂಚಾಯತ್ ಕಸದ ಗಾಡಿಗಳು?
ಹ್ಮ್, ಬರ್ತಾವ, ಬರ್ತಾರ, ಎಲ್ಲಾ ಮಾಡ್ತಾರ, ಏನ್ ಸಮಸ್ಯೆ ಇಲ್ಲ.
ಬರ್ತಾರೆ. ಎಲ್ಲಾರ ನೀರ್ ನಿಂತು ಹುಳ ಗಿಡ ಆದ್ರ ಪುಡಿ ಹೊಡೆಯೋದು?
ಆ ಅದನ್ನೇನು ಜಾಸ್ತಿ ಹೊಡ್ಯಂಗಿಲ್ಲ, ಹಿಂಗೆ ಯಾವಾಗಾರ ಒಮ್ಮೆ ಬರ್ತಾರ್ರಿ.
ಹ್ಮ್.
ಹ್ಮ್.
ಊರಾಗ ಜನರಿಗೆ ಕಸದ ಬಕೆಟ್ ಕೊಟ್ರೇನ್ರಿ? ಕಸ ತುಂಬ?
ಹಾ, ಕೊಟ್ಟಾರ, ಬಾಕೆಟ್ ಎಲ್ಲಾರಿಗೂ ಕೊಟ್ಟಾರ, ಮನಿ ಮನಿ ಐತ್ರಿ.
ತುಂಬ್ಕೊಂಡ್ ಹೋಗ್ತಾರೆ ಕಸ?
ಹಾ, ತಗೊಂಡ್ ಹೋಗ್ತಾರ್ರಿ.
ಹ್ಮ್
ಹಾ, ತುಂಬ ಕೇಶ್ ಕೊಟ್ಟು ಅಂದ್ರ ಒಯ್ತಾರ.
ಹ್ಮ್. ಊರಾಗ ರೇಷನ್ ಕೊಡ್ತಾರೇನ್ರಿ?
ಹಾ, ರೇಷನ್ ಹಚ್ತಾರ್ರಿ.
ರೇಷನ್ ಹಂಚ್ತಾರೆ.
ಹಾ.
ಹ್ಮ್.
ರೇಷನ್ ಏನ್ ಪ್ರಾಬ್ಲಮ್ ಇಲ್ಲ, ಮತ್ತ ಮಂತ್ಲಿ ಮಂತ್ಲಿ ಬರ್ತಾರ್ರಿ. ಹಾ.
ಬಸ್ಗಳ ವ್ಯವಸ್ಥೆ ಏನ್ರಿ? ಬಸ್ಗಳ ವ್ಯವಸ್ಥೆ?
ಏನ್ರಿ? ಹಾ, ಬಸ್ಗಳು ಸೌಕರ್ಯ ಐತಿ ಸರ್.
ಸ್ಕೂಲ್ಗಳು, ಹುಡುಗರಿಗೆ ಸ್ಕೂಲ್ಗೆ?
ಹಾ, ಇಲ್ಲ, ಅಲ್ಲೇನ್ ಸಮಸ್ಯೆ ಇಲ್ಲ.
ಇಲ್ಲ.
ಆದ್ರ ಬೆಳಗಿನ ಜಾವ ಇನ್ನೊಂದ್ ಬಸ್ಸಿನ ಸೌಕರ್ಯ ಆಗ್ಬೇಕ್ರಿ. ಎಲ್ಲಾರು ಎಂಟ್ ಒಂಬತ್ ಗಂಟೆಕ ಏಕಾಲ ಕಾಯಿ ಬಿಡ್ತಾವ ಕಾಲೇಜ್ ಹುಡುಗರು ಮತ್ತು ಹೈಸ್ಕೂಲ್ ಎಲ್ಲ ಹೋಗುವಂತಾವ್.
ಹ್ಮ್ ಹ್ಮ್.
ಸ್ವಲ್ಪ ಜನ ಆದ್ರೂ ಉಳಿತಾರ. ಉಳ್ದಂತವ್ರ ಏನೈತಿ, ಹೊಳ್ಳಿ ಆಟೋಕ್ ಹೋಗೋ ವ್ಯವಸ್ಥೆ ಐತಿ. ಮೊದಲೊಂದ್ ಬೇಡಿಕೆ ಇಟ್ಟಿದ್ದೇವೆ, ಎರಡ್ ಬಸ್ ಕೊಟ್ಟಿದ್ರು.
ಹ್ಮ್.
ಆಮೇಲೆ ಕಂಟಿನ್ಯೂ ಕೊಡ್ಲಿಲ್ಲ ಅದು. ಮತ್ತೆ ಹೊಳ್ಳಿ ಹಿಂದಾಗಡ್ಸಿ ಒಂದೇ ಬಿಡಾಕತ್ತಾರ. ಈಗ ಸ್ವಲ್ಪ ಬಸ್ಸಿಂದು ಒಂದ್ ಒಂದ್ ಟೈಮ್ ಅನಾನುಕೂಲ ಆಗುತ್ತೆ.
ಹ್ಮ್.
ಈಗ ಮಧ್ಯಾಹ್ನ ಕಂಟಿನ್ಯೂ ಅಡ್ಯಾಡ್ತೈತಿ, ಅದ್ರ ಅವಶ್ಯಕತೆ ಏನಿಲ್ಲ ನಮಗ. ಬೆಳಗಿನ ಜಾವ ಎರಡ್ ಅದು ಅಂದ್ರ ಏಕಾಲಕ್ಕ ಮಕ್ಕಳು ಹೈಸ್ಕೂಲ್ ಹೋಗುವಂತಾವು ಮತ್ತು ಕಾಲೇಜ್ ಹೋಗೋರಿಗೆ ಒಂದೇ ಟೈಮ್ ಆಗ್ಬಿಡ್ತಿ ಈಗ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್ ಅಂದ್ರೆ
ಅಲ್ಲಿ ಹತ್ತು ಗಂಟೆ ಹೈಸ್ಕೂಲ್ ಚಲೋ ಆಗುತ್ತೆ ಅಂತೇಳಿ ಅವ್ರು ಒಂಬತ್ತು ಗಂಟೆ ಬಸ್ ಹೋತಂದ್ರೆ ಒಂಬತ್ತು ಗಂಟೆ ಹೋಗ್ಬಿಡ್ತಾರೆ ಎಲ್ಲಾರು ಕೂಡಿ. ಅದೊಂದಿಟ್ಟು ಸಮಸ್ಯೆ ಆಗುತ್ತೆ.
ಹ್ಮ್. ಅಂದ್ರೆ ಸಂಜೆ ಒಂದು ಬೆಳಿಗ್ಗೆ ಒಂದು ಬಸ್ಸಿನ ವ್ಯವಸ್ಥೆ ಬಿಟ್ರೆ, ಹೆಚ್ಚುವರಿ ಬಸ್ ಬಿಟ್ರೆ ಅನುಕೂಲ ಆಗುತ್ತೆ.
ಇಲ್ಲ, ಮಧ್ಯಾಹ್ನ ಅಡ್ಯಾಡ್ತಾವ್ರಿ. ಮಧ್ಯಾಹ್ನ ನಮ್ಗೆ ಅಡ್ಡಾಡೋ ಅವಶ್ಯಕತೆ ಇಲ್ಲ.
ಅಂದ್ರೆ ಬೆಳಿಗ್ಗೆ ಅಷ್ಟೇ.
ಬೆಳಗ್ಗೆನ ಒಂದ್ ಎರಡ್ ಆಗ್ಬೇಕು ನಮ್ ನಮ್ ಪ್ರಕಾರ ರೀ.
ಹ್ಮ್.
ಅಷ್ಟೇ, ಮತ್ತೇನಿಲ್ಲ.
ಅಂದ್ರ ಎರಡಾದ್ರೆ ನಿಮ್ಗೆ ಸ್ವಲ್ಪ ಹುಡುಗರಿಗೆ ಅಂದ್ರ ಹ್ಮ್.
ಹ್ಮ್ ಹ್ಮ್. ಅಂದ್ರೆ ಒಂದಿಷ್ಟು ಉಳಿತಾವ ಹುಡುಗರ್ರಿ. ಆ, ಹೋಗಿ ಒಂದಿಷ್ಟು ಆಟೋಕ್ ಹೋಗ್ತಾವ, ಒಂದೊಂದ್ ಟೈಮ್ ಫುಲ್ ಆಗುತ್ತೆ. ಅಂದ್ರೆ ಇದು ಕಂದೂನೂರಿಂದ ಬರ್ತದ, ಅಲ್ಲಿಂದ ಮಕ್ಳು ಹತ್ಕೋತ್ ಬಂದ್ಬಿಡ್ತಾವ.
ಹಾ, ಹಳ್ಳಿಗಳು.
ಕಂದನೂರು, ಚಿರ್ಚನ್ಕಲ್ಲು, ಮಾತ್ನಾಳ ಇವೆಲ್ಲ ಹತ್ತಿ ಬರಾಗ ನಮಗ್ ಇಲ್ಲಿ ಒಂದ್ ಸ್ವಲ್ಪ ಮಕ್ಕಳು ಸಂಖ್ಯೆ ಇದಾಗಿ ಬಸ್ ಫುಲ್ ಆಗುತ್ತ, ಒಂದಿಷ್ಟು ಉಳಿತಾವ, ಒಂದಿಷ್ಟು ಹೋಗ್ತಾವ ಹಂಗೆ ಡೋರ್ ಅಲ್ಲಿ ನಿಂತ ಕೇಶಿ.
ಹ್ಮ್.
ಹ್ಮ್.
ಅಂದ್ರೆ ಹಂಗಾದ್ರೆ ನಿಮ್ಗೆ ಬಸ್ಸಿನ ಒಂದು ವ್ಯವಸ್ಥೆ ಆಗ್ಬೇಕಲ್ರಿ?
ಹಾ, ಬಸ್ಸಿನ ಒಂದ್ ಆಗ್ಬೇಕ್ರಿ ಅದು. ನಾವು ಪಾಲಕರಿಗೆ ಇದು ಮಾಡಿದ್ವಿ, ಯಾರು ಪಾಲಕರು ಹೋಗಿ ಕೆ ಎಸ್ ಆರ್ ಟಿ ಭೇಟಿ ಆಗೋನು ಅಂತಂದೇವಿ. ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಭೇಟಿ ಆಗ್ಲಿಲ್ಲ.
ಹ್ಮ್.
ಈಗ ನಾವು ಒಮ್ಮೊಮ್ಮೆ ಅಂದೇವಿ, ಆದ್ರೂ ಅವ್ರು ಮೊದಲು ಬಿಟ್ಟಿದ್ರು, ಈಗ ಹೊಳ್ಳಿ ಬಂದ್ ಮಾಡ್ಬಿಟ್ಟಾರ ಈ ಸೀಸನ್ ರೀ.
ಹ್ಮ್.
ಎರಡ್ ಆದ್ರ ನಡಿತೈತಿ.
ಹಾ.
ಒಂಬತ್ತು ಗಂಟೆ ಸುಮಾರು ಎರಡ್ ಆಗ್ಬೇಕ್ರಿ ಒಟ್ಟ.
ಎರಡಾದ್ರೆ ಮಕ್ಕಳಿಗೆ ಹೋಗಕ್ ಅನುಕೂಲ.
ಹಾ, ಒಂದಿಷ್ಟು ಉಳಿದ್ರು ಅದ್ರಾಗ ಹೋಗ್ಬಿಡ್ತಾರ ಅಷ್ಟೇ ರೀ.
ಹ್ಮ್. ಅಂದ್ರೆ ರುದ್ರಭೂಮಿ ಒಂದು
ಹಾ, ರುದ್ರಭೂಮಿ, ಹಾ, ರುದ್ರಭೂಮಿ.
ಆಗ್ಬೇಕು. ಆಯ್ತು.
ಕೆಲವೊಂದಿಷ್ಟು ಏನಾಗ್ಯಾವ್ರಿ, ಇದು ಜಲ್ ಜೀವನ್ ಅಂತೇಳಿ ಮನಿ ಮನಿ ನಳ ಮಾಡಿದ್ರಲ್ಲ, ಹಾ J G M sorry J G M ಏನಾಗ್ಬಿಟ್ಟಾವ, ಒಂದ್ ಅರ್ಧ ಓಣ್ಯಾಗ ನೀರ ಹೋಗಂಗಿಲ್ಲ.
ಜೆ ಜೆ ಎಂ. ಹ್ಮ್.
ಪಂಚಾಯತಿ ಅವ್ರಿಗೆ ಹೇಳೈತಿ, ಹೇಳಿದ್ರು ಅವ್ರ ಏನು ಪಂಚಾಯತಿಯಿಂದ ರೆಸ್ಪಾನ್ಸ್ ಆಗಿಲ್ಲ.
ಹ್ಮ್.
ಅರ್ಧ ಮಂದಿ ಇಲ್ಲಿ ಟ್ಯಾಂಕರ್ ಬಂದ್ ನೀರ್ ಹೊರ್ತಾರ ಅದನ್ನ.
ಹ್ಮ್.
ಅಲ್ಲಿ ಮ್ಯಾ ಒಂದಿಷ್ಟು ಓಣ್ಯಾಗ ಅರ್ಧ ಓಣ್ಯಾಗ ನೀರ್ ಹೋಗಂಗಿಲ್ರಿ ಅದು ಜೆ ಜಿ ಎಂ ನಳ.
ಜೆ ಜೆ ಎಂ
ಹಾ ಹೋಗಂಗಿಲ್ರಿ. ಈಗೆಲ್ಲ ವಾಲ್ ಮಾಡಿದ್ರು ಅವ್ರು, ಎರಡ್ ವಾಲ್ ಕೊಟ್ಟಿದ್ರು, ಅಲ್ಲಿ ಒಂದ್ ವಾಲ ಇಲ್ಲೊಂದ್ ವಾಲ್ ಅಂತೇಳಿ.
ಹ್ಮ್.
ಅವೆಲ್ಲ ವಾಲ್ ಮುಚ್ಚಿಬಿಟ್ರ ಅವ್ರೆಲ್ಲ ಹಾಕಿ.
ಹ್ಮ್.
ಅವೇನ್ ವಾಲ ಹೆಸರಿಗಟ್ಟೆ ಮಾಡ್ಯಾರ, ಆ ವಾಲ್ ಅಂತೂ ಓಪನ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಇವ್ರು.
ಹ್ಮ್. ಹಂಗಾಗಿ ಕೆಲವು ನಳ ನೀರು
ಹಾ ಎಲ್ಲಿ ಹೋಗಲ್ ಹೋಗ್ತಾ ಹೋಗಲಾರ ಇಲ್ಲ.
ಅಂದ್ರೆ ವಾಲ್ಗಳ ವ್ಯವಸ್ಥೆ ನೀರು ಹೋಗ್ತಾವ.
ಹಾ ಸ್ಟೆಪ್ ಬೈ ಸ್ಟೆಪ್ ವಾಲ್ ಆ ಕಡೆ ಒಂದ್ ಅರ್ಧ ಓಣಿ ಈ ಕಡೆ ಒಂದ್ ಅರ್ಧ ಓಣಿ ಅಂತ ಬಿಟ್ರ ಅದು ನಡೀತಿತ್ತು.
ಹ್ಮ್. ಹ್ಮ್.
ಈಗ ಅವ್ರು ಏಕಟ್ಟ ಬಿಟ್ ಬಿಡ್ತಾರ, ಅವೇನ್ ವಾಲ್ ಬಿಟ್ಟಿದ್ದು ತೆಗ್ ಬಿಟ್ಟಿದ್ರು ಅವನ್ನೆಲ್ಲ ಮುಚ್ಚಿ ಬಿಟ್ರ ಮಣ್ಣ್ ಹಾಕಿ.
ಹ್ಮ್.
ಅವು ಒಂದ್ ಅರ್ಧ ಓಣಿ ನೀರಿನ ವ್ಯವಸ್ಥೆ ಇಲ್ಲ ಅದು. ಅವ್ರ ಏನೈತಿ ಹಿಂಗ ರೋಡಿಗೆ ಕೊಡ ತಗೊಂಬಂದು ತಗೊಂಡ್ ಹೋಗ್ತಾರ ಇಲ್ಲಿ ಟ್ಯಾಂಕರ್.
ಹ್ಮ್. ಕುಡಿ ನೀರು ಸಮಸ್ಯೆ ಆದ ಕೆಲವು ಮನೆಗಳು ಕುಡಿ ನೀರು ಸಮಸ್ಯೆ.
ಹಾ ಹಾ ಹಂಗೈತ್ರಿ.
ಹೌದ್ರಿ?
ಹ್ಞೂ ಸರ್.
ಆಯ್ತು, ನಿಮ್ಮ ಸಮಸ್ಯೆಗಳನ್ನ ನಮ್ಮ ಟಿವಿ ಚಾನಲ್ ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಧನ್ಯವಾದ ಸರ್.
ಏನ್ ಸಮಸ್ಯೆ ನಿಮ್ಮದು?
ನೀರ ಬರೋದಿಲ್ರಿ.
ಕುಡಿಯೋ ನೀರು ರೀ?
ಕುಡಿಯೋ ನೀರ್ ಬರೋದ ಬರೋದಿಲ್ರಿ, ಸಣ್ಣ ಉಚ್ಚಿ ಹೋದಂಗ್ ಬರ್ತಾವ ನೋಡ್ರಿ.
ಹ್ಮ್.
ನೀರ ಸಾಲೋದಿಲ್ಲ.
ನಳಗಳು ಹಾಕ್ಯಾರೇನ್ರಿ ಮನೆಗಳಿಗೆ?
ಹಾಕ್ಯಾರ್ರಿ.
ಹ್ಮ್.
ಹ್ಮ್.
ಅದ್ ನೀರ್ ಸಣ್ಣ ಬರ್ತಾವ್ರಿ?
ಸಣ್ಣ ಬರ್ತೈತಿ.
ದಿನ ಬಿಡ್ತಾರೇನ್ರಿ?
ದಿನ ಬರ್ತೈತಿ.
ಹ್ಮ್. ಆದ್ರೆ ಬಾಳ ಸಣ್ಣ ಬರ್ತಾವ್ರಿ.
ಸಣ್ಣ ಬರ್ತೈತಿ.
ಆದ್ರೆ ನೀರ್ ಸಾಲಂಗಿಲ್ರಿ ಕುಡಿಯಾಕ, ಬಟ್ಟೆ ಒಗಿಲಾಕ ಏನಾರ.
ಸಾಲೋದಿಲ್ಲ. ಹ್ಮ್.
ಹ್ಮ್.
ಇವು ಚರಂಡಿ ಅದು ಏನು ಜಾರ್ಕೊಂಡ್ ಬೀಳುದ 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 ಮಂದಿ ಎಲ್ಲಾರು.
ಗಟ್ರ ವ್ಯವಸ್ಥೆ ಮಾಡಿಲ್ರಿ?
ಇಲ್ಲ.
ಹಾ, ಎಲ್ಲಾ ನೀರೆಲ್ಲಾ ರೋಡ್ ಮೇಲೆ ಹರಿತಾವ್ರಿ.
ಹ್ಮ್, ರೋಡ್ ಮ್ಯಾಗ.
ಅವ ನೀರ್ ನಿಂತ್ರ ಏನ್ರ ಸೊಳ್ಳೆಗಳ ಬಂದ್ ಪುಡಿ ಹಿಡಿತಾರೇನ್ರಿ?
ಏನು ಇಲ್ಲ. ಏನು ಹೊಡೆದಿಲ್ಲ.
ಏನ್ ಹೊಡೆದಿಲ್ರಿ? ಹ್ಮ್. ಕಸದ ಗಾಡಿ ಬರ್ತದ್ರಿ?
ಹ್ಮ್, ಬರ್ತೈತಿ.
ಹ್ಮ್, ಕಸದ ಗಾಡಿ ಬಂದು ಒಯ್ತಾರೆ ಅದ್ರ.
ಹ್ಮ್.
ಹ್ಮ್. ಕಸದ ಬಕೆಟ್ ಕೊಟ್ಟಾರೇನ್ರಿ ಮನ್ಯಾಗ?
ಹ್ಮ್, ಕೊಟ್ರ.
ಕೊಟ್ಟಾರಿ.
ಹ್ಮ್.
ನಿಮಗ ಪೆನ್ಷನ್ ಬರ್ತಾರಿ ರೊಕ್ಕ?
ಬರ್ತಾವ.
ಎಷ್ಟ್ ಬರ್ತಾರಿ?
ಪೆನ್ಷನ್ ಹನ್ನೆರಡು ನೂರು.
ಹನ್ನೆರಡು ನೂರು.
ಹ್ಮ್.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವ್ರಿ?
ಹ್ಮ್, ಬರ್ತಾವ.
ಹ್ಮ್. ಇಲ್ಲಿ ಹೆಣ್ಮಕ್ಳಿಗೆ ಏನ್ರ ಹೊರಗೆ ಹೊರಗೆ ಪೈಖಾನೆ ಅದಾವೇನ್ರಿ, ಸಾರ್ವಜನಿಕ ಶೌಚಾಲಯ? ಇಲ್ರಿ. ಇಲ್ಲ, ಹೊರಗೆ ಎಲ್ಲ ಹೊರಗೆ ರೀ.
ಎಲ್ಲ ಹೊರಗ.
ಹ್ಮ್.
ಹ್ಮ್.
ಅಂದ್ರೆ ನಿಮಗ ಕುಡಿ ನೀರಿನ ಸಮಸ್ಯೆ ರೀ ಜಾಸ್ತಿ. ಮತ್ತೆ ಇಲ್ಲಿ ಸ್ವಲ್ಪ ಚರಂಡಿ ಮಾಡ್ಬೇಕ್ರಿ.
ಚರಂಡಿ ಮಾಡ್ಬೇಕು.
ಹ್ಮ್. ಸ್ವಲ್ಪ ಚರಂಡಿ ಮಾಡಿದ್ರೆ ನೀರೆಲ್ಲ ಹರ್ಕೊಂಡ್ ಹೋಗ್ತಾವ್ರಿ.
ಹ್ಮ್.
ಹೌದ್ರಿ?
ಏನ್ ಮಂದಿ ಬೀಳುದ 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 ಯಪ್ಪ, ನಾ ಅಲ್ಲಿ ಜಾರ್ಕಿ ಆಗಿ.
ಹ್ಮ್. ಹ್ಮ್.
ಏನ್ ಮಾಡ ಕಾಲ್ ಮುರ್ಕೊಂಡ.
ಹೌದ್ರಿ? ಹ್ಮ್. ಅಲ್ಲಿ ಇಲ್ಲಿ ರೋಡ್ ಮೇಲೆ ಬಿದ್ದ ಕಾಲ್ ಮುರ್ಕೊಂಡ್ರಿ.
ಹ್ಮ್.
ಹ್ಮ್. ಸ್ವಲ್ಪ ಚರಂಡಿ ನೀರ್ ಹೋಗಲ್ಲ, ಸ್ವಲ್ಪ ಚರಂಡಿ ವ್ಯವಸ್ಥೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗತ್ರಿ.
ಹ್ಮ್.
ಹೌದ್ರಿ? ಆಯ್ತು ಅಜ್ಜಿ.
ಮಾಡ್ಬೇಕು ನೋಡ್.
ಚೆನ್ನಾಗಿ ಕುಡಿಯೋ ನೀರೇ ಬರುದಿಲ್ಲ ಇಲ್ಲಿ ಊರಿಗೆ.
ಹ್ಮ್. ನಳಗಳದಾರ ಮನೆಗಳಿಗೆ?
ಮಳೆ ಉಸು ನಳ ನಳ ಮಾಡ್ಯಾರ ಕರೆ ನೀರೇ ಇಲ್ಲ.
ಒಟ್ಟ ನೀರ್ ಒಂದ್ ನಳ ಬರ್ತಾವ, ಬರಲ್ರಿ.
ಒಂದ್ ನಳಕ್ ಬರ್ತಾವ, ಒಂದ್ ನಳಕ್ ಬರಂಗಿಲ್ಲ. ಹಾ.
ಹ್ಮ್.
ಏನ್ ಮಾಡೋದ್ರಿ? ಈ ಚರಂಡಿ ಸ್ವಲ್ಪ ಇದು ಮಾಡ ಹರಿ ಮಾಡಂದ್ರು ಅದನ್ನು ಮಾಡಿಲ್ಲ. ಒಟ್ಟು ಅವಕ್ ಬರುದಿಲ್ರಿ ಈಗ, ಅದಕ್ಕ ಅಲ್ಲಿ ನಳಕ್ ಬರುದಿಲ್ಲ.
ಹ್ಮ್.
ಹಾ, ಈ ಅಲ್ಲಿ ಆಚೆ ಕಡೆ ಓಣ್ಯಾಗ ಉಸುಕು ಬರುದಿಲ್ಲ.
ಹೊಸಕ್ ಬರೋದಿಲ್ರಿ.
ಹಾ, ಕೇಳ್ಬಾರ್ದು.
ಹ್ಮ್. ಅಂದ್ರೆ ಎಲ್ಲ ಇಲ್ಲಿ ಆ, ಚರಂಡಿ ಎಲ್ಲ ನೀರ್ ಮೇಲೆ ರೋಡ್ ಮೇಲೆ ಇರ್ತಾರಲ್ಲ.
ಎಲ್ಲಾ ರೋಡ್ ಮ್ಯಾಗ ಹೋಗ್ತಾವ. ಎನಿ ಟೈಮ್ ಹೊಲಸ್ ನಾರಿ ಸೊಳ್ಳಿ ಅದು ಎಲ್ಲಾ ನಮಗ ಈ ನಿಂದ್ರಂಗ ಆಗಲ್ಲ ಆಗಿಬಿಟ್ಟೈತಿ.
ಹ್ಮ್. ಹ್ಮ್ ಇಲ್ಲಿ ದನಗಳಿಗೆಲ್ಲ ಸೊಳ್ಳೆಗಳ
ಬಿದ್ದು ಎಲ್ಲ ಗೊತ್ತಿಲ್ಲವ್ರು ಬಂದ್ರ ಕಲಾ ಸರ್ ಬಿದ್ದು ಎಲ್ಲ ಏಸ್ ಮಂದಿ ಬಿದ್ದು ಹೋಗ್ಯಾರ ಇಲ್ಲಿ ಗೊತ್ತಿಲ್ಲ.
ಹ್ಮ್ ಹ್ಮ್ ಒಂದ್ ಸ್ವಲ್ಪ ಚರಂಡಿ ವ್ಯವಸ್ಥೆ ನೀಟಾಗಿ ಮಾಡಿದ್ರೆ ಸ್ವಲ್ಪ ನೀರೆಲ್ಲ
ಹಾ, ನೀರ್ ಅಲ್ಲಿ ಮಾಡ್ಯಾರಲ್ಲ ಆ ತರ ಒಂದ್ ಸ್ವಲ್ಪ ಹರಿ ಮಾಡ್ಬಿಟ್ರೆ ಹೋಗ್ಬಿಡ್ತದೆ.
ಹ್ಮ್
ಆ ಮಾಡಂದ್ರ ಯಾರು ಮಾಡಕತ್ತಾ ಇರಲಿಲ್ಲ.
ಯಾರು ಮಾಡತ್ತಾರ.
ಹಾ.
ಹ್ಮ್ ಇಲ್ಲಿ ಕಸದ ಗಾಡಿ ಬರ್ತೇನ್ರಿ ಊರಾಗ?
ಎಲ್ಲಾ ರಗಡ್ ಐತ್ರಿ, ನೋಡ್ ಬರ್ತಾರ್ರಿ ಚರಂಡಿ ಆದ್ರ ತಗೊಂಡ್ ಹೋತಾರ ಆದ್ರ ಆದ್ರೂ ಹಂಗ ಇರತೈತಿ.
ಹ್ಮ್ ಏನ್ರ ನೀರ್ ಗೀರ್ ನಿಂತ ಏನ್ರ ಸೊಳ್ಳೆಗಳಾದ್ರ ಪುಡಿ ಹೊಡಿತಾರೇನ್ರಿ?
ಹೊಡೆದಾರಿ ಯಾವಾಗ ಒಮ್ಮೆ ಹೊಡಿತಾರ, ಒಮ್ಮೆ ಹೊಡ್ಯಲ್ಲ.
ಒಮ್ಮೆ ಹೊಡಿತಾರ, ಒಮ್ಮೆ ಹೊಡೆಯಂಗಿಲ್ರಿ.
ವರ್ಷಕ್ಕೊಮ್ಮೆ ಹೊಡಿತಾರ ಆದ್ರ.
ಹ್ಮ್ ಅವ್ರು ಸ್ವಲ್ಪ ಚರಂಡಿ ಕ್ಲೀನ್ ಮಾಡಿಲ್ರಿ ಅಷ್ಟೇ.
ಏನ್ ಮಾಡಿಲ್ರಿ. ಹಿಂಗಾಗಿ ನೀರ ಕುಡಿಯೋ ನೀರಿನ ಸಮಸ್ಯೆ ಆಗ್ಬಿಟ್ಟತಿ ಬಾಳ.
ಹ್ಮ್
ಒಂದ್ ನೆಳಕ್ ಬರ್ತಾವ, ಒಂದ್ ನೆಳಕ್ ಬರೋದಿಲ್ಲ. ಅವು ಸಣ್ಣಗ ಬರ್ತಾವ.
ಹ್ಮ್
ಒಂದ್ ತಾಸ್ ಗಟ್ಲೆ ಕುಡಿದ್ರು ಒಂದ್ ಕೊಡ ತುಂಬ.
ಹ್ಮ್ ಇಲ್ಲಿ ಹೊಲಗಳಿಗೆ ಕೆನಲ್ ನೀರ್ ಬರ್ತಾವನ್ರಿ?
ಕೆನಲ್ ನೀರ್ ಅದಾವ್ರಿ.
ಹೊಲಗಳಿಗೆ ಬಿಡ್ತಾರೆ ಎಲ್ಲ?
ಹೊಲಗಳು ಎಲ್ಲ ಬಿಡ್ತಾರ.
ನೀರಾವರಿ ಅನುಕೂಲ ಅದ್ರಿ ಹೊಲಗಳಿಗೆ?
ನೀರಾವರಿ ಅನುಕೂಲ ಐತ್ರಿ ಆದ್ರ.
ಹ್ಮ್ ಏನ್ರ ಹೆಣ್ಮಕ್ಳಿಗೆ ಏನ್ರ ಸಾರ್ವಜನಿಕ ಶೌಚಾಲಯ ಏನ್ರಿ ಹೊರಗ?
ಏನು ಶೌಚಾಲಯ ಇಲ್ರಿ, ಮನಿ ಮನಿಗ್ ಮಾಡಿದ್ರ ಅವಾಗ ಎಲ್ಲ ಅವ್ರು ಕಟ್ಸಂದ್ರ ಕಟ್ಸಂದ್ರ ಕಟ್ಸ್ಲಾರ ಹಂಗ ಬಿಲ್ ಎತ್ಕೊಂಡ್
ಹ್ಮ್. ಹ್ಮ್ ಹಂಗ ಮಾಡಿ ಒಟ್ಟ ಅವಾಗ ಮಾಡ್ಲಿ ಒಟ್ಟು.
ಹಿಂಗ
ಇನ್ನ ಹೊರಗಡೆ ಎಲ್ಲ ಏನು ಬರೋದು ಹೊರಗೆ ಹೋಗ್ಬೇಕ್ರಿ ಒಟ್ಟು.
ಹಾ, ಎಲ್ಲ ಹೊರಗೆ ಹೋಗ್ಬೇಕು ನೋಡ್ರಿ.
ಹ್ಮ್ ಅಂದ್ರೆ ಇಲ್ಲಿ ಚರಂಡಿ ವ್ಯವಸ್ಥೆ ಮತ್ತು ಶೌಚಾಲಯ ವ್ಯವಸ್ಥೆ ಇದೆ ಕರೆಕ್ಟಾಗಿ.
ಹಾ, ಎಟ್ಟಿ ಬೇಕ್ರಿ ಅಂದ್ರ ಏನು ಸೊಳ್ಳಿ ಪಳ್ಳಿ ಆಗುದಿಲ್ಲ.
ಹ್ಞೂ ಆಯ್ತು, ನಿಮ್ಮ ಸಮಸ್ಯೆಗಳನ್ನ ನಮ್ಮ ಟಿವಿ ಚಾನಲ್ ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೇವೆ.
ಯಾಕೋ ಚಲೋ ಅದಾವ.
ಇಲ್ಲಿ ಒಂದು
ಒಟ್ಟು ಚಲೋನೇ ಅದಾವ.
ಅದನ್ನು ಚಲೋ ಮಾಡ್ರಿ. ಯಾವ ಯಾವ ನೀರು ಬರುದಿಲ್ಲ.
ಹ್ಮ್, ಅಲ್ಲಿ ಅಲ್ಲಿ ಒಳಗೆ.
ನಾವ್ ನಾವ್ ಇಲ್ಲಿ ಕುಂದಿರ್ತೀವಿ, ನಮಗ್ ನಾರ್ತೈತಿ ಅದು. ನಾವ್ ಬಳದೀವಿ. ಹ್ಮ್ ಈ ಕಡೆಗೆ ಇಲ್ಲಿ ನೋಡ್ರಿ, ಇಲ್ಲಿಗ
ಹ್ಮ್
ಅವ್ರಿಗೆ ಮುನ್ಸಿಪಾಲ್ಟಿಯವ್ರಿಗೆ ಒಂದಿನ ಪಿ ಡಿ ಒ ಸರ್ ಕರ್ಕೊಂಬಂದ್ ಅವಾಗ ಸಲಿಕೆ ಕೊಟ್ಟು ಹಚ್ತೀನಿ ಅಂತ ಹೇಳಿ.
ಹ್ಮ್
ಮನ್ನಿ ನೋಡ್ರಿ, ನಮ್ಮ ನಾಟ ಕುಡಿಯೋದಂತಂದ್ರ ಮಾತ್ರ ಮ್ಯಾಲ ಮ್ಯಾಲ ಕೆದರ್ಕೊಂಡ್ ತಗೊಂಡ್ ಹೋಗ್ಬಿಡ್ತಾರ.
ಹ್ಮ್ ಹ್ಮ್
ಅದು ಇಲ್ಗೊಂದ್ ಗುಂಪಿ, ಇಲ್ಗೊಂದ್ ಗುಂಪಿ, ಅಲ್ಗೊಂದ್ ಗುಂಪಿ.
ಹೇಳೋದು ಏನ್ ಸಮಸ್ಯೆ ಇದೆ?
ಈ ಚರಂಡಿ ಮಾಡ್ಬೇಕ್ರಿ.
ಹ್ಮ್ ಇಲ್ಲಿ ಚರಂಡಿ ವ್ಯವಸ್ಥೆ ಇದೆ.
ಅದು ಮೋರಿ ಮಾಡ್ಬೇಕು, ವ್ಯವಸ್ಥೆ ಇಲ್ಲ. ಆ ಮು- ಆ ಚರಂಡಿ ಮಾಡ್ತಾರ, ಎರಡ್ ತಿಂಗಳಿಗೊಮ್ಮೆ ಬಂದು ತೆಗಿತಾರ, ವಾರಕ್ಕೊಮ್ಮೆ ತೆಗಿಯಂಗಿರ್ಬೇಕದು.
ಹ್ಮ್
ಹೊಲಸ್ ನಾರುತ್ತ, ಸೊಳ್ಳಿ ಬರ್ತಾವ್, ಧೂಳ್ ಬರುತ್ತ.
ಹ್ಮ್ ಹ್ಮ್ ಮನೆ ಸಣ್ಣ ಸಣ್ಣ ಹುಡುಗರಿಗೆಲ್ಲ ಸೊಳ್ಳೆ ಕಚ್ತಾವ.
ಹ್ಮ್ ಹ್ಞೂನ್ರಿ.
ಹ್ಮ್ ಅಂದ್ರೆ ಸ್ವಲ್ಪ ಈ ಕಡೆಯಿಂದ ಸ್ವಲ್ಪ ಚರಂಡಿ ವ್ಯವಸ್ಥೆ ನೀಟಾಗಿ ಮಾಡ್ಬೇಕ್ರಿ.
ಹ್ಞೂನ್ರಿ.
ಮತ್ತ ಅದನ್ನ ಸ್ವಲ್ಪ ಕ್ಲೀನ್ ಮಾಡುವಂತ ವ್ಯವಸ್ಥೆ ಮಾಡ್ಬೇಕ್ರಿ.
ಕ್ಲೀನ್ ಮಾಡುವ ವ್ಯವಸ್ಥೆ ಮಾಡ್ಬೇಕ್ರಿ.
ಹ್ಮ್.
ಅಲ್ಲಿ ಹನುಮಂತರ ಗುಡಿಲಿದ್ದ ಪಾರ ಇಲ್ರಿ.
ಹ್ಮ್
ಅಲ್ಲಿ ತನ ತೆಗಿತಾರ ಹನುಮಂತರ ಗುಡಿಲಿದ್ದ, ಆ ಕಡೆ ತೆಗಿತಾರ ಊರಾಗ.
ಹ್ಮ್
ಈ ಕಡೆ ತೆಗಿಯಲ್ಲ, ಯಾಕ ಇಲ್ಲಿ ಕೇಳೋರ್ ಯಾರು ಇಲ್ಲ ಅವ್ರಿಗೆ.
ಹ್ಮ್ ಇಲ್ಲಿ ನಡುವೆ ನೀರ್ ಬರಕತ್ತಿಲ್ರಿ ಅಕ್ಕ?
ನೀರ್ ಬರಾಕತ್ತಿಲ್ರಿ, ಮುಂಜಾನೆ ಸಣ್ಣ ಬರ್ತಾವ.
ಹ್ಮ್.
ಆ ಒಂದ್ ಎರಡ್ ಕೊಡ ಬೇಡ, ಮೂರ್ ಕೊಡ ಬರ್ತಾವ ಆತ್ ಬಂದ್.
ಮತ್ ನೀರೇ ಮಾಡ್ತೀರಿ ಬ- ಮನಿ ಬಳಕೆ?
ಅಲ್ಲಿ ತರ್ತೀವ್ರಿ ಮತ್ತ ಹನುಮಂತರ ಗುಡಿ ಅಂತ.
ಅಲ್ಲಿ ಹೋಗಿ ತೊಗೊಂಬರ್ತೀರಿ ಗುಡಿ ಅಂತ, ದೇವಸ್ಥಾನದ?
ಹ್ಞೂನ್ರಿ.
ಬೋರ್ವೆಲ್ ನೀರ್ರಿ?
ಇಲ್ರಿ, ಅವೇ ಇವೇ ನೀರ ಅಲ್ಲಿಗ್ ಬಿಡ್ತಾರ್ರಿ.
ಹ್ಮ್ ಅಂದ್ರ ಅಲ್ಲಿ ಬರ್ತಾವ ನೀರ್, ಈ ಕಡೆ ಬರುದಿಲ್ರಿ?
ಅಲ್ಲಿಂದ ತರ್ತೀವಿ. ಹ್ಮ್, ಬರ್ತಾವ, ಗುಮ್ಮಿ ಬರ್ತಾವ, ಇಲ್ಲಿಗ್ ಬರೋದಿಲ್ಲ.
ಹ್ಮ್ ಅಂದ್ರೆ ಏನು ಸ್ವಲ್ಪ ಚರಂಡಿ ಕ್ಲೀನ್ ಮಾಡ್ಬೇಕ್ರಿ.
ಕ್ಲೀನ್ ಮಾಡ್ಬೇಕ್ರಿ, ವಾರಕ್ಕೊಮ್ಮೆ ಬಂದ್ ಕ್ಲೀನ್ ಮಾಡ್ಬೇಕು.
ಊರಾಗ ಕಸದ ಗಾಡಿ ಬರ್ತಾವ್ರಿ?
ಕಸ್ತ್ ಗಾಡಿ ಬರ್ತಾವ್ರಿ, ಅವ್ರ ತೆಗಿಯೋದಿಲ್ರಿ. ನಾವ್ ಎಷ್ಟ್ ಜಗಳ ಆಡಿದ್ರು ಅವ್ರ ತೆಗದಿಲ್ಲ.
ತೆಗಿಯಂಗಿಲ್ರಿ.
ಹ್ಮ್.
ಒಟ್ಟ ಮನೆಯಿಂದ ಒಟ್ಟ ಇಟ್ಟಿದ್ ಕಸ ಅಷ್ಟೇ ತಗೊಂಡ್ ಹೋಗ್ರಿ.
ಅಷ್ಟ ಮನಿಯಿಂದಾನು ಇಲ್ರಿ, ನಾವ್ ಮನಿಯಿಂದಾನು ಇಲ್ಲಿ ಹಳ್ಳ್ಯಾಗ ಯಾರು ಕೊಡುದಿಲ್ಲ, ಪ್ರತಿಯೊಬ್ರು ಕೊಡುದಿಲ್ಲ. ನಾವ್ ಎಟ್ಟತ್ತಿದ್ರು ತಿಪ್ಪಿಗೆ ಹಾಕ್ತಿವಿ, ಅವ್ರಿಗೇನು ಕೊಡುದಿಲ್ಲ.
ಹಾ, ಕಸದ ಕಸದ ಬಕೆಟ್ ಅದಾವ?
ಏನ್ ಕಸ್ತ್ ಬಕೆಟ್ ಅದಾವ್ರಿ, ಅವ್ರಿಗೂ ಅವ್ರದ್ದು ಇಸ್ಕೋದಿಲ್ಲ, ನಾವ್ ಕೊಡೋದಿಲ್ಲ. ನಾವ್ ಏನ್ ಇದ ಅದಾವ್ ದನ ಕರುಗಳು ತಿಪ್ಪಿಗೆ ಹಾಕ್ತಿವಿ.
ತಿಪ್ಪಿ ಹಾಕ್ತಿರಿ.
ಹ್ಮ್.
ಹ್ಮ್ ಹ್ಮ್ ಹ್ಮ್. ಊರಾಗ ರೇಷನ್ ಕೊಡ್ತಾರೆ?
ಕೊಡ್ತಾರ್ರಿ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾರ ನಿಮಗೆ?
ಬರ್ತಾವ್ರಿ.
ತಿಂಗಳ ಬರ್ತಾವ್ರಿ.
ಹ್ಮ್.
ಹ್ಮ್ ಹ್ಮ್. ಅಂದ್ರೆ ಸ್ವಲ್ಪ ನಿಮ್ಗೆ ಚರಂಡಿ ವ್ಯವಸ್ಥೆ ಆಗ್ಬೇಕ್ರಿ. ಮತ್ತೇನ್ರ ಹುಳ ಪುಳ ಆದ್ರೆ ಪುಡಿ ಹೊಡಿತಾರೇನ್ರಿ ಇಲ್ಲಿ ಬಂದು?
ಏನಿಲ್ರಿ.
ಪುಡಿ ಹೊಡೆಯೋದು, ಹೊಗೆ ಬಿಡೋದು ಏನು ಮಾಡಂಗಿಲ್ಲ.
ಏನಿಲ್ರಿ. ಏನು ಮಾಡೋದಲ್ರಿ.
ಹ್ಮ್ ಹ್ಮ್. ಇಲ್ಲಿ ಪಿ ಡಿ ಒಗಳು ಪಂಚಾಯತ್ ಬರ್ತೇನ್ರಿ ಯಾರ?
ಯಾರು ನೋಡೇ ಇಲ್ರಿ ನಾವು.
ಹ್ಮ್ ಬರೋದೇ ಇಲ್ಲ ಒಟ್ಟ.
ಅವ್ರೇ ಇವ್ರ ಮುನ್ಸಿಪಾಲ್ಟಿ ಬರ್ತಾರ್ರಿ ಕಸ ತೆಗಿಯಾಕ, ಹನುಮಂತರ ಗುಡಿ ಅಂತ ತೆಗಿತಾರ್ರಿ, ಹೋಗ್ತಾರ್ರಿ.
ಹ್ಮ್. ಅಂದ್ರೆ ಇಲ್ಲಿ ನೀರ್ ಗೀರ್ ಬಂದ್ರೆ ಏನ್ ಬರ್ಲಿಕ್ಕಂದ್ರ ಬಂದ್ ಕೇಳೋದಿಲ್ರಿ?
ಇಲ್ರಿ.
ಹ್ಮ್.
ಹ್ಮ್.
ಕರೆಂಟ್ ಬಿಲ್ ತುಂಬ್ತೀರಿ?
ಬಿಲ್ ತುಂಬ್ತೀವ್ರಿ.
ಗರ್ಪಟಿ ತುಂಬ್ತೀರಿ?
ತುಂಬ್ತೀವ್ರಿ.
ಕರೆಂಟ್ ಬಿಲ್ ಫ್ರೀ ಇಲ್ರಿ ಈಗ?
ನಮ್ಮದು ಬರ್ತದ್ರಿ ಒಂದ್ ಸ್ವಲ್ಪ, ಹೆಂಗ್ ನಾವ್ ಉರುಸ್ತೀವಿ ಹಂಗ್ ಬರ್ತದ್ರಿ.
ಅಂದ್ರೆ ಮೊದಲು ಸ- ಸರಾಸರಿ ಮೇಲೆ ಬರ್ತಾವ್ರಿ ಮೀಟರ್, ಹೌದ್ರಿ. ಹ್ಮ್. ಅಂದ್ರೆ ಸ್ವಲ್ಪ ನಿಮ್ಗೆ ಚರಂಡಿಗಳ ವ್ಯವಸ್ಥೆ ಇದ್ರ ಸ್ವಲ್ಪ ಮಾಡ್ಬೇಕು.
ಹ್ಞೂನ್ರಿ.
ಹೆಣ್ಮಕ್ಳಿಗೆ ಹೊರಗಡೆ ಏನ್ರ ಸಾರ್ವಜನಿಕ ಶೌಚಾಲಯ ಅದಾವೇನ್ರಿ?
ಹ್ಮ್, ಇಲ್ರಿ, ನಾವ್ ಹೊರಗ ಹೋಗ್ತೀವ್ರಿ.
ಹೊರಗೆ ಹೋಗ್ತೀರಿ. ಅಂದ್ರೆ ಅದು ಸಾರ್ವಜನಿಕ ಶೌಚಾಲಯಗಳು ಇಲ್ರಿ?
ಹ್ಞೂನ್ರಿ.
ಹೌದ್ರಿ. ಏನ್ ಸಮಸ್ಯೆ?
ಇಲ್ಲಿ ಸಣ್ಣ ಹುಡುಗರು ಅದಾವ ಇಲ್ರಿ, ಇಲ್ಲಿ ಚರಂಡಿ ಒಟ್ಟ ಬಳಿದೇ ಇಲ್ರಿ ಅಣ್ಣ.
ಒಟ್ಟ ಬೆಳೆದಿಲ್ರಿ?
ಹ್ಮ್, ಬರ್ತಾರಿ, ಆದ್ರ ಯಾವಾಗನ ಬರ್ತಾರಿ, ಬಳಿತಾರ.
ಹ್ಮ್.
ಮತ್ ಹಿಂಗ ತಿಂಗಳ ತಿಂಗಳ ಬಂದ್ ಬಳಿದಿಲ್ಲ.
ಹ್ಮ್.
ಇಲ್ಲಿ ಮಚ್ಚೇರಿ ಮತ್ತ ಇಲ್ಲೇ ಇಲ್ಲೇ ಸಣ್ಣ ಹುಡುಗರು ಹಾಕೊಂಡ್ ಕುಂದಿರ್ತಿವಿ ಇಲ್ರಿ ನಾವು.
ಅದೊಂದ್ ಸ್ವಲ್ಪ ಅಲ್ಲಿಂದ ಮುಚ್ಚ ತಳಬೇಕ್ರಿ ಮುಂದಿನ ಪೈಪ್ ರೀ.
ಅಲ್ಲಿ ಮುಚ್ಚಿಲ್ರಿ.
ಇಲ್ಲ ಹುಡುಗರು ಬೀಳುವಂತ ಇಲ್ಲಿ ಚಾನ್ಸ್ ಅದ ಮತ್ತೆ.
ಆ, ಬೀಳ್ತಾರ್ರಿ.
ಹ್ಮ್. ಇಲ್ಲಿ ಕುಡಿ ನೀರು ಬರ್ತಾನ್ರಿ ನಳಕ್ಕ?
ಹಾ, ಬರ್ತಾರ.
ಇಲ್ಲಿ
ಹಾ, ಇಲ್ಲಿ ಬರ್ತಾರ, ಅಲ್ಲಿ ಬರ್ತಾರ.
ಹ್ಮ್, ಕುಡಿ ನೀರಿನ ವ್ಯವಸ್ಥೆ ಅದ್ರಿ.
ಆಯ್ತ್ರಿ.
ಹ್ಮ್. ಅಂದ್ರೆ ಏನ್ ಸ್ವಲ್ಪ ಇಲ್ಲಿ ಚರಂಡಿ ಸ್ವಲ್ಪ ನೀಟಾಗಿ ಸ್ವಲ್ಪ ತೆಗದ್ರ ಹುಡುಗರಿಗೆ ಅನುಕೂಲ ಆಗತ್ರಿ.
ಆಯ್ತ್. ಹಾ.
ಹುಡುಗರಿಗೆ ಸ್ಮೆಲ್ ಬರುದು ಆಗತ್ರಿ.
ಹ್ಮ್.
ಹ್ಮ್. ಊರಾಗ ಏನ್ರ ಕುಡಿ ನೀರ್ ಬರ್ತಾನ್ರಿ ಇಲ್ಲ?
ಹಾ, ಬರ್ತಾರ್ರಿ.
ಇಲ್ಲಿ ರೋಡ್ ಮಾಡ್ಲೇನ್ರಿ ಮುಂದೆ ರೋಡ್ ವ್ಯವಸ್ಥೆ?
ಏನಿಲ್ರಿ.
ಹ್ಮ್. ಊರಾಗ ಕಸದ ಗಾಡಿ ಬರ್ತಾನ್ರಿ?
ಹಾ, ಬರ್ತಾ ಬರೋದ್ ಅವರೇ ಬರ್ತಾರ್ರಿ ಚರಂಡಿ ಬಳಿಯಾಕ.
ಹ್ಮ್. ಅಲ್ರಿ, ಕಸದ ಗಾಡಿ ಬೇರೆ ಬರ್ತದೆ ಮತ್ತೆ ಚರಂಡಿ ಬೇರೆ ಅವ್ರು ಒಂದೇ ಒಂದೇ ಕಡೆ ಬರ್ತಾನ್ರಿ?
ಹಾ, ಒಂದ ಗಾಡಿ ಬರ್ತೈತಿ.
ಹ್ಮ್. ಎಷ್ಟ್ ತಿಂಗಳು ಮತ್ತೆ ಅದು?
ಅದು ಹಿಂಗ ತೆಗಿತಾರ್ರಿ.
ಹ್ಮ್.
ಯಾವಾನ ಬಂದ್ ಬಂದ್ ಇಲ್ಕಂದ್ರ ಇಲ್ರಿ.
ಏನ್ರ ಹುಳ ಗಿಡ ಆದ್ರೆ ಪುಡಿ ಹೊಡಿತಾರೇನ್ರಿ ಬಂದು?
ಹಾ, ಪುಡಿ ಒಗಿತಾರ್ರಿ ಯಾವಾಗಾನ.
ಹ್ಮ್. ಪುಡಿ ಹೊಡಿದು ಹೊಗಿ ಬಿಡುದು.
ಹಾ, ಮಾಡ್ತಾರ.
ಹಾ, ಮಾಡ್ತಾರ್ರಿ. ಹ್ಮ್ ಹ್ಮ್. ಅಂದ್ರೆ ಸ್ವಲ್ಪ ಪಂಚಾಯತ್ ಅವ್ರು ಬಂದ್ ನೋಡಲ್ಲೇನ್ರಿ ಇಲ್ಲಿ?
ಅಯ್ಯೋ, ಏನ್ ಬರ್ತಾರಪ್ಪ ಪಂಚಾಯತಿಯರ, ಯಾವಾಗ ಬರ್ತಾರ ಏನ.
ಹ್ಮ್ ಹ್ಮ್. ಅಂದ್ರೆ ನಿಮ್ಗೆ ಸ್ವಲ್ಪ ಚರಂಡಿ ಸ್ವಲ್ಪ ಕ್ಲೀನ್ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹಾ, ಅನುಕೂಲ ಆತೈತ್ರಿ.
ಆಯ್ತು. ಹೇಳಿ, ಏನ್ ಸಮಸ್ಯೆ ಅದ ರೀ?
ಅವ ನೀರ ನೀರ ಬರಲ್ಲ ನೋಡ್ರಿ.
ಇವ್ ಕುಡಿ ನೀರ್ ನಳ ಏನ್ರಿ ಇದು?
ಹ್ಞೂನ್ರಿ.
ಹ್ಮ್, ನೀರ್ ಬರಲ್ರಿ ಒಟ್ಟ?
ಒಟ್ಟ ನೀರ ಇಲ್ರಿ.
ಕುಡಿಯಾಕ ಏನ್ ಮಾಡ್ತೀರಿ ನೀರ್?
ಮತ್ತೆ ಎಲ್ಲಿ ವಾರ ತೊಗೊಂಬರ್ಬೇಕ್ರಿ.
ಹ್ಮ್, ಬೇರೆ ಕಡೆ ತೊಗೊಂಬರ್ತೀರಿ ಕುಡಿಯಾಕ?
ಹ್ಞೂ.
ಹಾ, ಮನಿ ಬಳಸಾಕ ಅಲ್ಲೇ ತೊಗೊಂಬರ್ತೀರಿ?
ಹ್ಞೂನ್ರಿ.
ಹ್ಮ್.
ಇಲ್ಲಿ
ಇವು ಗಟ್ರ ನೀರ್ ಹಿಂಗೆ ಹಾಕೊಂಡ್ರಿ ರೋಡ್ ಮೇಲೆ?
ಹಿಂಗ ಹೋಗ್ತಾವ ನೋಡ್ರಿ.
ಹ್ಮ್.
ಏನ್ ಗಟ್ರ ಏನು ಏನು ಇಲ್ಲ.
ಹಾ. ಅಂದ್ರೆ ಚರಂಡಿ ವ್ಯವಸ್ಥೆ ಇಲ್ರಿ ಒಟ್ಟ?
ಇಲ್ರಿ.
ಹಾ, ಇವೆಲ್ಲ ನೀರ್ ನಿಂತ ಎಲ್ಲ ಇಲ್ಲಿ ಹೋಗ್ತಾವ್ರಿ. ಇವೇನ್ರ ಹುಳ ಪುಳ ಆದ್ರೆ ಮತ್ತೆ ಪುಡಿ ಹೊಡಿತಾರೇನ್ರಿ?
ಎಲ್ಲಿ ಪುಡಿ ಹೊಡಿತಾರ ಮರ.
ಹ್ಮ್.
ಏನು ಕಿವ್ಯಾಗ ಹಾಕೊಂಡಲ್ರಿ ಅವ್ರು ಮೆಂಬರ್ಗಳು.
ಹ್ಮ್. ಹಾ, ಕಸದ ಗಾಡಿ ಬರ್ತಾನ್ರಿ ಇಲ್ಲಿ ಊರಾಗ?
ಹಾ?
ಕಸದ ಗಾಡಿ?
ಕಸದ ಗಾಡಿ ಬರ್ತದ ಅಷ್ಟೇ ಅಲ್ಲೇ ಕಡೆ.
ಹ್ಮ್. ಕಸದ ಬಕೆಟ್ ಕೊಟ್ರೇನ್ರಿ ನಿಮಗ?
ಏ ಇಲ್ಲ.
ಇಲ್ರಿ. ಇಲ್ಲಿ ಸ ಪಂಚಾಯತಿಂದ ಮನಿ ಹಾಕಿ ಪಂಚಾಯತಿ ಮನಿ ಹಾಕಿಲ್ಲೇನ್ರಿ?
ಇಲ್ರಿ.
ಹಾಕಿಲ್ಲ, ಮನಿಗಳು ಹಾಕಿಲ್ಲ ಒಟ್ಟ. ಹ್ಮ್.
ಹಲೋ.
ಪೆನ್ಷನ್ ಬರ್ತೇನ್ರಿ ನಿಮಗೆ?
ಹಾ, ಬರ್ತದ್ರಿ.
ಎಷ್ಟು ಬರ್ತದ್ರಿ?
ತಿಂಗಳ ಹನ್ನೆರಡು ನೂರು.
ಹನ್ನೆರಡು ನೂರು ರೀ. ಹಾಂ, ರೇಷನ್ ಕೊಡ್ತಾರೆ ಊರಾಗ?
ಹಾ, ಕೊಡ್ತಾರೆ.
ಕರೆಕ್ಟಾಗಿ ಕೊಡ್ತಾರೆ. ಹ್ಮ್ ಹ್ಮ್ ಹೊಲೊಳಗೆ ನೀರಿನ ವ್ಯವಸ್ಥೆ ಇದೇನ್ರಿ?
ಇಲ್ಲ.
ಕೆನಲ್ಗಳು ಇಲ್ರಿ. ಹ್ಮ್ ಒಟ್ಟು ನಿಮಗೆ ಕುಡಿ ನೀರಿನ ಸಮಸ್ಯೆ ಭಾಳ ಅದ ಜಾಸ್ತಿ.
ಒಟ್ಟ ಸಮಸ್ಯೆ ಬಾಳ ಅದ.
ಹ್ಮ್ ಒಟ್ಟ ಹೊರಗಿನ ತಗೋ ತೊಂಬರ್ತೀರಿ ನೀರು.
ಹ್ಮ್.
ಹ್ಮ್ ಹ್ಮ್ ಸ್ವಲ್ಪ ನೀರಿನ ವ್ಯವಸ್ಥೆ ಆಗ್ಬೇಕು ನಿಮಗ.
ಹ್ಮ್.
ಇಲ್ಲಿ ಪಂಚಾಯತ್ ಬಂದು ನೋಡಲ್ಲೇನ್ರಿ?
ಏನ್ ನೋಡ್ತಾರ್ರಿ ಪಂಚಾಯತಿ ಅವ್ರು?
ಹ್ಮ್.
ಸುಡ್ಗಾಡ ಇದೆಲ್ಲ ನೋಡಿ.
ಹ್ಮ್.
ಏನು ಒಟ್ಟ ಏನು ಗಟರ ಇಲ್ಲ, ಏನಿಲ್ಲ.
ಹ್ಮ್.
ಹೊಲಸು ನಾರ್ತದ ಮನಿ ಮುಂದೆ.
ಹೊರಗೆ ಏನ್ರ ಸಂಡಾಸ ಪೈಖಾನೆ ಅದಾನ್ರಿ ಹೊರಗೆ?
ಏನು ಇಲ್ರಿ.
ಹಾ, ಏನು ಇಲ್ರಿ.
ಏನು ಇಲ್ರಿ.
ಹ್ಮ್ ಒಟ್ಟ ಇವ್ ಗಟ್ರ ಹಂಗೆ ರೋಡ್ ಮೇಲೆ ಹರಿತಾವ.
ಹಾ.
ಇಲ್ಲಿ ಹುಡುಗರೆಲ್ಲ ಹುಡುಗ ಪಳ ಎಲ್ಲ ಹುಡುಗ ಹುಡುಗರಿ.
ಎಲ್ಲಾ ಹುಳ ಕಡಿತಾವ ಒಳಗ.
ಹ್ಮ್. ಹೌದ್ರಿ. ಒಟ್ಟ ಇದನ್ನ ಸ್ವಚ್ಛತೆ ಸ್ವಚ್ಛತೆ ಮಾಡ್ರಿ ಒಟ್ಟ.
ಆ, ಏನಿಲ್ಲ.
ಮತ್ ನೀರಿನ ಸಮಸ್ಯೆ ದೊಡ್ಡದ ನೀವು ಬಹಳ ಜಾಸ್ತಿ.
ಬಾಳ ಇದು ಅದ್ರಿ.
ಹೌದ್ರಿ, ಆಯ್ತು ಹೇಳಿ, ನಿಮ್ಮ ಸಮಸ್ಯೆಗಳನ್ನ ನಮ್ಮ ಟಿವಿ ಚಾನಲ್ ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೇವೆ.
ಹ್ಮ್. ಹ್ಮ್.
ಐತ್ ನೋಡಿ, ಇಷ್ಟ್ರಾಗ ನಾವ್ ಪಾರ ಆಗ್ಬೇಕು.
ನಮ್ಮ ಮನಿಯೊಳಗ ಎಲ್ಲಾ ಬಸಿತದ್ರಿ.
ಇದು ಇದು ಬಾಯಿ ಮುಚ್ಚಬೇಕು ನೋಡ್ರಿ, ಬಾಯಿಲಿದ್ದ ಬಾಳ ಬತ್ತು ತೊಂದ್ರೆ ಆಗೈತಿ ನಮಗ.
ಇದು ಮನೆ ಬಾವಿ ಅದೇನ್ರಿ ಇದು?
ಬಾವಿರಿ ಇದು.
ಒಳ ಆಳದ ಜಾಸ್ತಿ?
ಆಳ ಏಟ್ ಐತೇನ್ರಿ, ಮತ್ ನಾವು ಬರುಕಿನ ಮೊದ್ಲಾಗನ, ಈ ಊರಿ ಬರುಕಿನ ಮೊದ್ಲಾಗನ ಐತಿ ಅದು.
ಅದ್ರ ಒಟ್ಟ ನೀರ್ ಕಡಿಮೆ ಆಗುದಿಲ್ಲ ಒಟ್ಟ?
ಕಮ್ಮಿ ಆಗುದಿಲ್ರಿ, ಮಳಿ ಬಂದಂಗ ಹೆಚ್ಚಾಗತ್ತ.
ಹೆಚ್ಚಾಗತ್ತ.
ಹ್ಮ್.
ಅದು ಬಾವಿ ಎಷ್ಟಾದ್ರೂ ನಿಮಗೂ ಗೊತ್ತಿಲ್ರಿ?
ಗೊತ್ತಿಲ್ಲ.
ಅದು ಹಳೆ ಬಾವಿ ಅಂದ್ರೆ ಬಹಳ ಹೊಳಸ್ತದೆ.
ಹಳೆ ಹಳಿದ ಅದು.
ಹ್ಮ್ ಅದ್ರ ನೀರ್ ಎನಿ ಟೈಮ್ ಹಿಂಗೆ ನಿಂತಾವ್ರಿ?
ನ- ನೀರ್ ಹಂಗ ಇರ್ತೈತಿ, ಇಷ್ಟು ಹೊಲಸು ಇದ್ದದ ಇದ್ದದ ಹುಳ ಹಂಗಾರ ನ- ನೋಡ್ಬಾರ್ದು.
ಹಾ. ಹ್ಮ್ ಅದ ಹುಳ ಹುಳ ಗಿಡ ಆದ್ರೆ ಎಲ್ಲ ನಿಮ್ಗೆ ಸಮಸ್ಯೆ ಆಗತ್ರಿ.
ಹಾ, ಹೊರಗ ಒಟ್ಟ ಕುಂದ್ರ ಅಂತಿಲ್ಲ ನೋಡು.
ಹ್ಮ್.
ಹ್ಮ್.
ಅದೇ ಅವು ನೀರಿಗೆಲ್ಲ ಮನಿಗಳು ಬಸಿದಾವೇನ್ರಿ ಒಳಗ?
ಆಗ ಆ ಮನಿ ಬಿದ್ದೈತ್ರಿ.
ಹಾ.
ಅದು ನ- ಬಾಯಿ ಇದಾಗಿ ಮತ್ತ್ ಹೊಳ್ಳಿ ಕಟ್ಸಿದ್ರ ಅವ್ರು.
ಅಲ್ಲ, ಬಾವಿ ನೀರಿಂದ ಮನಿ ಹ್ಮ್.
ಹ್ಮ್.
ಅದ ಒಳಗೆಲ್ಲ ನೀರಿನಿಂದ ಅಂದ್ರ ಆ ನೀರಿನಿಂದ ಗೋಡೆ ಎಲ್ಲ ಕುಸಿತಾರೆ ಮನೆ ಗೋಡೆ.
ಈಗ ನಮ್ದು ಇದು ಕುಸ್ತೈತಿ ಇದು ಈ ಮನಿ. ಹಾ.
ಹ್ಮ್.
ಹ್ಮ್.
ಅದನ್ನ ಒಟ್ಟ ಯಾರು ಮುಚ್ಚುವಂತ ವ್ಯವಸ್ಥೆ ಮಾಡಿಲ್ರಿ?
ಯಾರು ಮಾಡಿಲ್ಲ.
ಹ್ಮ್.
ಹ್ಮ್.
ಅದ್ರ ನೀರ್ ಹಂಗೆ ನಿಂತ ನಿಂತ ಹೊಲಸ್ ನೀರು.
ನಿಂತದ್ ನಿಂತಂಗ.
ಹ್ಮ್.
ನೋಡ್ರಿ, ಎಷ್ಟ್ ಸಮಸ್ಯೆ ಐತಿ ನೋಡಿ, ಹೆಂಗ್ ಮಾಡ್ತಾರ ನೋಡ್ರಿ.
ಅಲ್ಲಿ ಪಂಚಾಯತ್ ಬಂದ್ ನೋಡಲ್ಲೇನ್ರಿ?
ಏನು ನೋಡುದಿಲ್ಲ ಅವ್ರು.
ಅವ್ರಿಗೆ ಹೇಳ್ಬೇಕಿಲ್ರಿ ಮುಚ್ಚುವಂತ ವ್ಯವಸ್ಥೆ ಮಾಡ್ರಿ ಅಂತೇಳಿ.
ಯಾರ್ ಹೇಳ್ಬೇಕು?
ಹ್ಮ್ ಅಲ್ಲಿ
ಹೇಳಿದ್ರ ಅಯ್ಯ ಅವ್ ಯಾ- ಯಾರ್ದೈತನ ಹೇಳ್ರಿ ನೀವ ಅಂತಾರ.
ಹಾ.
ನಾವ್ ಯಾರ್ ಕೇಳ್ಬೇಕು?
ಅಲ್ಲಿ ಹುಡುಗರು ಏನಾರ ಹೋಗಿ ಆಡೋಕೋತ ಹೋಗಿ ಬಿದ್ರ ಅಲ್ಲೇ ಒಳಗೆ.
ಹ್ಮ್.
ಹ್ಮ್ ಹೌದ್ರಿ. ಮತ್ತ ಬಾವಿಯಿಂದ ಮುಚ್ಚುವಂತ ವ್ಯವಸ್ಥೆ ಮಾಡ್ಬೇಕ್ರಿ.
ಎಟ್ಟೆ ನೋಡ್. ಮಾಡ್ಬೇಕು.
ಹೌದ್ರಿ.
ಹ್ಮ್.
ಆಯ್ತು ಹೇಳಜ್ಜಿ, ನಿಮ್ ಸಮಸ್ಯೆಗಳನ್ನ ಹೋಗಿ ನಿಮ್ಮ ಪಿಡಿಒಗಳಿಗೆ ನಾವು ತಿಳಿಸುವಂತ ವ್ಯವಸ್ಥೆ ಮಾಡ್ತೇವ್ರಿ.
ಹಾ, ಯಾಕೆ ಹೋಗೋದಕ್ಕ?
ಇಲ್ಲಿ ಅಂತ ಹೇಳ್ತೀನಿ ವೀಕ್ಷಕರೇ, ಇದು ಆ, ಗೋನಾಳ ಊರಿನ ಪ್ರಾಥಮಿಕ ಶಾಲೆ ಇದು. ಆ, ಶಾಲೆಗೆ ಇಲ್ಲಿ ಸ್ವಲ್ಪ ಹಳೆಯ ಕಟ್ಟಡ ಆಗಿದೆ. ಸ್ವಲ್ಪ ಕಟ್ಟಡವನ್ನು ಸ್ವಲ್ಪ ದುರಸ್ತೀಕರಣ ಮಾಡಬೇಕು. ಮತ್ತೆ ಶಾಲೆಯಲ್ಲಿ ಆ, ಮಕ್ಕಳಿಗೆ ಶೌಚಾಲಯ ವ್ಯವಸ್ಥೆ ಇರೋದಿಲ್ಲ. ಮತ್ತೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸ್ವಲ್ಪ ಆ, ನೀರುಗಳು ಜಾಸ್ತಿ ಬರ್ತವೆ ಮನೆಯೊಳಗೆ ಅಂತ ಗ್ರಾಮಸ್ಥರು ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಸ್ವಲ್ಪ ಗಮನ ಹರಿಸ್ಬೇಕಂತ ನಮ್ಮ ಪಿ ಡಿ ಒಗಳಿಗೆ ನಾವು ಕೇಳ್ಕೊತಾ ಇದ್ದೀವಿ ಚಾನಲ್.
ಇಲ್ಲಿ ತನಕ ಬರ್ರಿ. ಹ್ಮ್, ವೀಕ್ಷಕರೇ ಗಮನಿಸೋದು, ಇದು ಗೋನಾಳ ಗ್ರಾಮದ ಮುಖ್ಯ ರಸ್ತೆ ಇದು. ನೋಡ್ಬೋದು, ಸಂಪೂರ್ಣ ರಸ್ತೆ ಮೇಲೆಲ್ಲ ಕಸ ಚೆಲ್ಲಿದ್ದಾರೆ. ಇಲ್ಲಿ ಪಕ್ಕದಲ್ಲೆಲ್ಲ ಇಲ್ಲಿ ಸಾರ್ವಜನಿಕ ಶೌಚಾಲಯದ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಮಕ್ಕಳು ಆ, ಮತ್ತೆ ಸ್ತ್ರೀಯರು, ಇಲ್ಲಿ ಹೆಣ್ಮಕ್ಳೆಲ್ಲ ಇಲ್ಲಿ ರೋಡ್ ಬದಿಯಲ್ಲೇ ಶೌಚಾಲಯಕ್ಕೆ ಹೋಗ್ತಾರೆ. ಮತ್ತೆ ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಇದೆ. ಇಲ್ಲಿ ಆ ಪಕ್ಕದಲ್ಲಿ ಮನೆಗಳಿವೆ. ಆ, ಸ್ವಲ್ಪ ಇಲ್ಲಿ ಕಸ ಬಿದ್ದಿರೋದ್ರಿಂದ ಇಲ್ಲಿ ಸ್ವಲ್ಪ ಆ, ಹುಳುಗಳಾಗಿ ಸೊಳ್ಳೆಗಳ ಕಾಟ ಮನೆಗೆ ಸ್ವಲ್ಪ ಹುಡುಗರಿಗೆ ಕಾಡುತ್ತೆ. ಇಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾರೆ ಇಲ್ಲಿ ಸ್ಕೂಲ್ ದಾರಿ ಮೇಲೆ. ಇದು ಸ್ವಲ್ಪ ಅವರಿಗೆ ಹುಡುಗರಿಗೆ ಏನಾದರೂ ಸೊಳ್ಳೆ ಕಟ್ ಕಚ್ಚಿದ್ರೆ ಮಲೇರಿಯಾ, ಡೆಂಗು ರೋಗಗಳು ಬರುವಂಥ ಚಾನ್ಸಸ್ ಇದೆ. ಇದನ್ನು ಸ್ವಲ್ಪ ಪಂಚಾಯತ್ ಗ್ರಾಮ ಪಂಚಾಯತ್ ಸ್ವಲ್ಪ ಗಮನಹರಿಸಿ ಈ ರಸ್ತೆ ಬದಿಯೆಲ್ಲ ಕಸವನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಮತ್ತೆ ಇಲ್ಲಿ ಶೌಚಾಲಯಕ್ಕೆ ಸ್ವಲ್ಪ ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತೆ ಇಲ್ಲಿ ಸ್ವಲ್ಪ ಊರಿನಲ್ಲಿ, ಗ್ರಾಮದಲ್ಲಿ ಸ್ವಲ್ಪ ಕುಡಿಯುವ ನೀರಿನ ಅಭಾವ ಇದೆ. ಆ, ಕೆಲವು ಮನೆಗಳಿಗೆ ನಳಗಳಲ್ಲಿ ನೀರು ಬರ್ತಾ ಇಲ್ಲ. ಅದನ್ನು ಸ್ವಲ್ಪ ಇಲ್ಲಿ ಗ್ರಾಮ ಪಂಚಾಯತ್ ಸ್ವಲ್ಪ ಗಮನಹರಿಸಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡ್ಬೇಕಂದು ನಮ್ಮ T V sixty six Kannada news channel ಮೂಲಕ ಕೇಳ್ಕೊತಿದ್ದೀವಿ.